ಇವತ್ತಿನ ದಿವಸ ರೆಬಲ್ ಸ್ಟಾರ್ ಕಲಿಯುಗದ ಕರ್ಣ ಅಜಾತ ಶತ್ರು ಅಂಬರೀಶ್ ಅಣ್ಣನವರ ನಿಧನವಾಗಿ 6 ವರ್ಷಗಳು ಕಳೆದಿವೆ. ಅವರೊಬ್ಬರು ಅಜಾತ ಶತ್ರು. ಅವರು ಇವತ್ತು 6 ವರ್ಷ ಆಗಿದ್ರು ಸಹ ನಮ್ಮ ಜೊತೆಲಿ ಅವರೇ ಅಂತೇಳಿ ನಮಗೆ ಮನಸ್ಸಲ್ಲಿ ಕೂತ್ಬಿಟ್ಟಿದ್ದಾರೆ. ಆ ದೃಷ್ಟಿಯಿಂದ ನಮ್ಮ ಅಂಬಿ ಸುಬ್ಬಣ್ಣನವರ ನೇತೃತ್ವದಲ್ಲಿ 6ನೇ ವರ್ಷದ ಪುಣ್ಯ ಸ್ಮರಣೆ ಅಂಗವಾಗಿ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಅವರು ಎಲ್ಲ ಪಕ್ಷದ ಮುಖಂಡರುಗಳಿಗೆ ಹಾಗೂ ರಾಜ್ಯದಲ್ಲಿ ಒಳ್ಳೆಯ ಹೆಸರು ಮಾಡಿ ಕೋಟ್ಯಾಂತರ ಅಭಿಮಾನಿಗಳನ್ನ ಸಂಪಾದನೆ ಮಾಡಿ ಕಲಿಯುಗದ ಕರ್ಣ ಅಂತ ಹೇಳಿ ಬಿರುದು ತಗೊಂಡು ಇವತ್ತು ಅವ್ರ ಮನೆಯಲ್ಲಿ ಮರಿ ಅಂಬರೀಶ್ ಹುಟ್ಟಿದ್ದಾರೆ. ಅಭಿಷೇಕ್ ರವರಿಗೆ ಒಂದು ಗಂಡು ಮಗು, ಗಂಡು ಪಾಪು ಆಗಿದೆ. ಅವರೇ ಮಿನಿ ಅಂಬರೀಶ್ ಅಂತ ಹೇಳಿ ಇವತ್ತಿನ ಸಂದರ್ಭದಲ್ಲಿ ನಮ್ಮ ಅಧ್ಯಕ್ಷರು ಒಂದೆರಡು ಮಾತಾಡಬೇಕು ಅಂತ ಹೇಳಿ ಅವ್ರಿಗೆ.
ದಿವಸ ನಮ್ಮ ಕಲಿಯುಗದ ಕರ್ಣ, ಮಂಡ್ಯದ ಗಂಡು ರೆಬಲ್ ಸ್ಟಾರ್ ಅಂಬರೀಶ್ ಅಣ್ಣನವರ 6ನೇ ವರ್ಷದ ಪುಣ್ಯ ಆರಾಧನೆ. ಈ ದಿವಸ ನಾವು ಪಾಂಡವಪುರ ತಾಲೂಕು ಅಂಬರೀಶ್ ಅಭಿಮಾನಿಗಳೆಲ್ಲ ಸೇರಿಕೊಂಡು ನಾವು ಪಾಂಡವಪುರದಲ್ಲಿ ಇವತ್ತು ಅವರ 6ನೇ ವರ್ಷ ಪುಣ್ಯಾರಾಧನೆ ಏರ್ಪಾಡು ಮಾಡಿದ್ದು ಮಾಡಿ ಸರಿ ಅಷ್ಟೇ. ಈ ವರ್ಷ ನಮಗೇನು ಅಂತಂದರೆ ಅಂಬರೀಷ್ ಅಣ್ಣ ಇಲ್ಲ ಅನ್ನೋ ಭಾವನೆಯೇ ಇಲ್ಲ. ಯಾಕೆ ಅಂದರೆ ನಾವು 6 ವರ್ಷಗಳ ಕಾಲ ಸುಮಲತಕ್ಕ ಮತ್ತು ಅಭಿಯಣ್ಣನ ಒಡನಾಟದಲ್ಲೇ ನಾವು ನಡ್ಕೊಂಡ್ಬಂದಿದ್ದೀವಿ. ಈಗೇನಪ್ಪ ಒಂದು ಖುಷಿ ಅಂತಂದರೆ, ಈಗ ಅಣ್ಣ ಸತ್ತದ್ದು 24ರಲ್ಲಿ ನವಂಬರಲ್ಲಿ, ಆದರೆ ಅಂಬರೀಷ್ ಅಣ್ಣ ನಮ್ಮ ಮೊಮ್ಮಗ ಹುಟ್ಟಿರೋದು ನವಂಬರ್ ತಿಂಗಳಲ್ಲೇ. ನಮಗೇನು ಖುಷಿ ಅಂತಂದರೆ ಅಂಬರೀಷ್ ಅಣ್ಣ ಸತ್ತಿಲ್ಲ, ಪುನರ್ಜನ್ಮ ಬಂದಿದ್ದಾರೆ ಅಂತೇಳಿ ನಮ್ಗೆ ಖುಷಿ ಆಗ್ತಾಯಿದೆ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಗೆ ಅಂಬರೀಷ್ ಅಣ್ಣನ ಮನೆ ಕುಟುಂಬದ ಆ ಸಹಕಾರದಿಂದ, ಅಂದರೆ ಸುಮಲತಕ್ಕ, ಅಭಿಯಣ್ಣ ಅವರ ಸಹಕಾರದಿಂದ ನಾವು ಮುಂದೆ ಹೋಗ್ತೀವಿ. ಅವ್ರ ಬೆನ್ನಿಂದ ನಾವು ಇರ್ತೀವಿ ಸದಾ.